ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸ್ಫೂರ್ತಿ, ನನ್ನ ಚೈನೀಸ್ ಹೆಸರು ಖೌ.
ನಾ.
ನಾನು ಮತ್ತೆ ಕ್ಸಿಯಾನ್ ಜಿಯೋತಾಂಗ್ ಯೂನಿವರ್ಸಿಟಿಯಲ್ಲೇ ಮಾಸ್ಟರ್ಸ್ ಇನ್ ಪೀಡಿಯಾಟ್ರಿಕ್ಸ್ ಮಾಡೋದಕ್ಕೆ ಜಾಯ್ನ್ ಆದೆ.
ನಾನು
MBBS ಇಲ್ಲೇ ಓದೋದ್ರಿಂದ ಅಡ್ವಾಂಟೇಜ್ ಏನಂದ್ರೆ, ನನ್ಗೆ ಗೊತ್ತಿರೋ ಕೆಲವು ಜೂನಿಯರ್ಸ್ ಮತ್ತೆ ಸೀನಿಯರ್ಸ್ ಸಹ ಇಲ್ಲಿ.
ಅದ್ರು
ಅದರಲ್ಲಿ ನಿತುಲ್ ಅಂತ ನನ್ನ ಜೂನಿಯರ್ ಅಪಾರ್ಟ್ಮೆಂಟ್ ಹುಡುಕೋದಕ್ಕೆ ಹೆಲ್ಪ್ ಮಾಡೋಕ್ಕಿಂತ ಮುಂಚೆನೇ ನಾನು ಅಪಾರ್ಟ್ಮೆಂಟ್ ಓನರ್ ಜೊತೆ ಮಾತಾಡಿ ಅಪಾರ್ಟ್ಮೆಂಟ್ನ ಫೈನಲೈಸ್ ಮಾಡಿಬಿಟ್ಟು ಕ್ಲೀನ್ ಮಾಡಿ ಅಂತ ಹೇಳಿ.
ಬರ ಚಿಟ್ಟೆ
ಚಿಕ್ಕದಾಗಿದ್ರು ಸ್ಟೂಡೆಂಟ್ಗೋಸ್ಕರ ಇದು ಪರ್ಫೆಕ್ಟ್ ಆಗಿತ್ತು, because kitchen area, study area ಮತ್ತೆ ಕಬರ್ಡ್ಸು, ವಾಷಿಂಗ್ ಮಿಷಿನ್, ಫ್ರಿಡ್ಜ್ ಎಲ್ಲ ಇತ್ತು. ಬಟ್ ಅನ್ಫಾರ್ಚುನೇಟ್ಲಿ ನಮ್ಮ ಯೂನಿವರ್ಸಿಟಿಯವರು ನಮ್ಮ ಬ್ಯಾಚ್ ಇಂದ ಸ್ಟ್ರಿಕ್ಟ್ ಆಗಿ ರೂಲ್ಸ್ ಮಾಡಿದ್ರು.
ಬಟ್ಟು
ಅದು ಏನಂದ್ರೆ, ನ್ಯೂ ಅಡ್ಮಿಷನ್ ಆಗಿ ಜಾಯಿನ್ ಆದವರು ಫಸ್ಟ್ ಇಯರ್ ಕಂಪಲ್ಸರಿ ಕಾಲೇಜಿನ ಹಾಸ್ಟೆಲ್ ಅಲ್ಲಿ ಇರಬೇಕು ಅಂತ. ನಮ್ಮ instructor, dormitory incharge, vice dean, dean ಎಲ್ಲಾರ ಜೊತೆ ಮಾತಾಡಿ ಟ್ರೈ ಮಾಡಿದ್ವಿ, ಬಟ್ ಯಾರೂ ಒಪ್ಪಿಲ್ಲ. ಸೊ ನಾನು ಕಾಲೇಜಿನ ಹಾಸ್ಟೆಲ್ಗೆ ಶಿಫ್ಟ್ ಕಾಲೇಜ್ ಹಾಸ್ಟೆಲ್ಗೆ ಶಿಫ್ಟ್ ಆದ್ಮೇಲೆ ಮಾತ್ರ ನಮಗೆ ರಿಜಿಸ್ಟ್ರೇಷನ್ ಮಾಡೋಕೆ ಬಿಟ್ಟಿತ್ತು.
ಕಾದೆ
ಅದಕ್ಕೆ ನಮ್ಮ ರಿಜಿಸ್ಟ್ರೇಷನ್ ಸ್ವಲ್ಪ ಲೇಟ್ ಆಯ್ತು.
ಹಾಗೂ
ಹೀಗೋ ಏನೋ ಮಾಡಿ ನಮ್ಮ ರಿಜಿಸ್ಟ್ರೇಷನ್ ಸಕ್ಸಸ್ಫುಲಿ ಕಂಪ್ಲೀಟ್ ಮಾಡ್ಕೊಂಡು ಬಂದಾಗಿಂದ ನಾನು ಒಂಟಿಯಾಗಿದ್ದೀನಿ ಅಂತ ಅನ್ಸಿಲ್ಲ, because ನನ್ನ ಇಬ್ಬರು ಜೂನಿಯರ್ಸ್ ನನ್ನ ಒಂಟಿಯಾಗಿರೋಕೆ ಬಿಡ್ಲಿಲ್ಲ.
ಅಂಡ್ ಬಂದ್ವಿ ಅಂಡ್
ಒಂದು ವರ್ಷದಿಂದ ಮಿಸ್ ಮಾಡ್ಕೊಂಡಿದ್ದ ಎಲ್ಲಾ ಫುಡ್ನ ನಾನು ಟ್ರೈ ಮಾಡ್ಬಿಟ್ಟೆ. ಅದ್ರ ಜೊತೆಗೆ ಹೊಸ ಫುಡ್ನ ಸಹ ಟ್ರೈ ಮಾಡಿ.
ಅದೇ
ಈ ಸತಿ ನಾನು ಡಿಸೈಡ್ ಮಾಡ್ಕೊ ಬಂದೆ, ನಾನು ರೂಮಲ್ಲಂತೂ ಕುತ್ಕೊಳಲ್ಲ, ನಿಮ್ಮನ್ನ ಎಲ್ಲಾ ಕಡೆ ಕರ್ಕೊಂಡು ಹೋಗ್ತೀನಿ, ನನ್ನ ಎಕ್ಸ್ಪೀರಿಯನ್ಸ್ನ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ.
ಅಂಡ್
ಇದೇ ತರ ವಿಡಿಯೋಸ್ಗೆ ನನ್ನ ಫಾಲೋ ಮಾಡಿ. Okay, bye.